ನೋಡಿ, ಇಲ್ಲಿ ನಾನು ಒಂದು ಗ್ಲಾಸಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ. ನೀವು ಯಾವ ಮೆಜರ್ಮೆಂಟ್ ಆದ್ರೂ ತಗೋಬೋದು, ಮತ್ತು ಅಷ್ಟೇ ತಗೋಬೇಕು ಇಷ್ಟೇ ತಗೋಬೇಕಂತೇನಿಲ್ಲ. ಇವಾಗ ನೋಡಿ, ಇಲ್ಲಿ ನಾನು ಒಂದು ಗ್ಲಾಸಷ್ಟು ತಗೊಂಡಿದ್ದೀನಿ. ಒಂದು ಗ್ಲಾಸ್ ಅಂದರೆ ಇದು ದೊಡ್ಡ ಗ್ಲಾಸ್ ಇದೆ, ಟೂ ಫಿಫ್ಟಿ ಗ್ರಾಮ್ ಅಷ್ಟು ಇದೆ, ಒಂದು ಕಾಲು ಕೆ ಜಿ ಅಷ್ಟು.
ಓಕೆ. ಹ್ಞೂ ಹ್ಞೂ.
ಸೊ ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇವಾಗ ಎಲ್ಲರಿಗೆ ಸಮಸ್ಯೆ ಅಂದರೆ ಸಬ್ಬಕ್ಕಿನ ಯಾವ ಥರ ನೆನೆಸ್ಬೇಕು ಅನ್ನೋದೇ ಎಲ್ಲರದ್ದು ಕ್ವಶನ್ನು.
ಓಕೆ ಓಕೆ.
ಹಂಗಾಗ್ಬಿಟ್ಟು ಫಸ್ಟ್ ಇದನ್ನು ನೀರು ಹಾಕಿ ಇವಾಗ ನೋಡಿ ಇಮಿಡಿಯೇಟಾಗಿ ಒಂದು ಸರ್ತಿ ಹಿಂಗೆ ಕೈ ಆಡಿಸಿ ಇದನ್ನ ನೀರನ್ನು ನಾವು ಜಾಣಿಸ್ಕೊಂಡು ತೊಗೊಂಡು ಬರೋಣ.
ಓಕೆ.
ನೋಡಿ, ಈ ಥರ ನೀರನ್ನು ತಗೊಂಡು ಬಂದ ನಂತರ ಇವಾಗ ಇದ್ರೊಳಗಡೆ ನೀರನ್ನು ಹಾಕೊಳ್ಳೋಣ.
ಹ್ಞೂ
ನೋಡಿ, ಮೇಲ್ಗಡೆ ಒಂದಿಷ್ಟು ನೀರಿದೆ.
ಹ್ಞೂ.
ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಓವರ್ ನೈಟು ಬಿಡಬೇಕು ಅಷ್ಟೆ. ಸೊ ಇದನ್ನು ನಾವು ಓವರ್ ನೈಟು ಬಿಡೋಣಂತೆ.
ಓಕೆ.
ನೋಡಿ, ಇವಾಗ ಈ ಸಬ್ಬಕ್ಕಿ ಓವರ್ ನೈಟು ನೆಂದಿದ್ದೆಲ್ಲ ಆಶಾ, ತುಂಬ ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ.
ಹೌದು.
ನೋಡಿ, ಹಾರ್ಡ್ ಇರಬಾರ್ದು, ಸಾಫ್ಟೇ ನೆನಿಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿ, ಈ ಥರ ನೆನೆಸಿದ ನಂತರ ಇವಾಗ ಸಬ್ಬಕ್ಕಿನ ನಾವು ಪಕ್ಕಕ್ಕಿಡೋಣ ಅಂತೆ.
ಹಾಂ.
ಪಕ್ಕಕ್ಕಿಟ್ಟು ಇವಾಗ ನೆಕ್ಸ್ಟ್ ಇಲ್ಲಿ ಇಲ್ಲಿ ಕುದಿಸಿರೋದು ಆಲೂಗಡ್ಡೆನ ತಗೊಂಡಿರೋದು. ಆಲೂಗಡ್ಡೆದು ಮೇಲ್ಗಡೆ ಸಿಪ್ಪೆನ ತಕ್ಕೊಳ್ಳೋಣ. ಆಲೂಗಡ್ಡೆ ನೀವು ನಾರ್ಮಲ್ ಪಲ್ಯಕ್ಕೆಲ್ಲ ಹೆಂಗೆ ಕುದಿಸ್ಕೋತಿರಲ್ಲ ಅದೇ ಥರ ಕುದಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಬಟ್ ಚೆನ್ನಾಗಿ ಕುದಿಬೇಕು, ಹಸಿ ಹಸಿ ಇರಬಾರ್ದು.
ಹ್ಞೂ ಹ್ಞೂ.
ಯಾಕಂದರೆ ಇದು ನಾವು ವರ್ಷಾನುಗಟ್ಲೆ ಇಡ್ತೀವಲ್ಲ ಆಶಾ, ಹಾಗಾಗಿ ಈ ಥರ ಎಲ್ಲ ಆಲೂಗಡ್ಡೆದು ಸಿಪ್ಪೆಗಳನ್ನು ನಾವು ತಕ್ಕೊಂಡು ಬರೋಣ.
ಹೌದು.
ನೋಡಿ, ಈ ಥರ ಎಲ್ಲ ಆಲೂಗಡ್ಡೆದು ಸಿಪ್ಪೆಗಳನ್ನು ತಕ್ಕೊಂಡು ಬಂದಿರೋದು. ಇವಾಗ ಇದು ಆಲೂಗಡ್ಡೆನ ಆಶಾ ನಾವು ನೋಡಿ ಈ ಥರ ದಪ್ಪದಿರುತ್ತಲ್ಲ ಅದರಲ್ಲಿ ತುರ್ಕೋಬೇಕು.
ಹಾಂ.
ಯಾಕಂದರೆ ಗಂಟಿರಬಾರ್ದು ಆಶಾ, ಇಲ್ಲಾಂದರೆ ಚೆನ್ನಾಗಿ ಬರಂಗಿಲ್ಲ.
ಓಕೆ. ಹ್ಞೂ ಹ್ಞೂ.
ಸೊ ನೀಟಾಗಿ ತುರ್ಕೋಬೇಕು ಆಲೂಗಡ್ಡೆನ. ಇನ್ನು ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ Wishful Aduge Maneದು ಯಾವುದೇ ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳು ಬೇಕಂದರೆ ಸಾಂಬಾರು ಪುಡಿ ಆಗಿರ್ಬೋದು, ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಆಗಿರ್ಬೋದು, ಶೇಂಗಾ ಹಿಂಡಿ ಆಗಿರ್ಬೋದು, ಅಥವಾ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದ್ದು ಫೇಮಸ್ ಸ್ನ್ಯಾಕ್ಸ್ಗಳು ಆಗಿರ್ಬೋದು, ಅದನ್ನು ಕೂಡ ಪ್ಯೂರ್ ತುಪ್ಪದಲ್ಲಿ ಮತ್ತು ಬೆಣ್ಣೆಯಲ್ಲಿನೇ ಮಾಡಿರೋದು. ಸೊ ಅದನ್ನು ಕೂಡ ಯಾರಿಗಾದರೆ ಬೇಕಂದ್ರೂ ಕೂಡ ನೀವು ಅಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಇವಾಗ ಈ ಆಲೂಗಡ್ಡೆನ ನಾವು ನೀಟಾಗಿ ತುರ್ಕೋಬೇಕು. ನೋಡಿ, ಈ ಥರ ನೀಟಾಗಿ ತುರ್ಕೊಂಡು ಬಂದಿರೋದು. ನೋಡಿ, ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಬಿದ್ದಿದೆ.
ನೋಡಿ, ಎಲ್ಲೂ ಗಂಟು ಬಂದಿಲ್ಲ ಪ್ರತಿಭಾ.
ಹಾಂ ಹೌದು. ಸೊ ನೋಡಿ, ಇವಾಗ ಒಂದು ಕಪ್ಪು ಸಬ್ಬಕ್ಕಿಗೆ ಆಶಾ ಇಲ್ಲಿ ನಾನು ಅರ್ಧ ಕೆ ಜಿ ಆಲೂಗಡ್ಡೆನ ತಗೊಂಡಿರೋದು.
ಹಾಂ. ಓಕೆ.
ನೋಡಿ, ಇವಾಗ ಇದು ಪೊಟ್ಯಾಟೊ ತುರಿದ ನಂತರ ಆಶಾ ಒಂದು ಮಿಕ್ಸಿ ಜಾರಲ್ಲಿ ಬರೀ ಪ್ಲೇನ್ ಹಸಿ ಮೆಣಸಿನ್ಕಾಯಿ, ಬೇರೆ ಏನೂ ಇಲ್ಲ, ಬರೀ ಹಸಿ ಮೆಣಸಿನ್ಕಾಯಿನ ನೀರು ಹಾಕದೆ ರುಬ್ಕೊಂಡು ಬರಬೇಕು
ಹ್ಞೂ. ಓಕೆ ಓಕೆ. ಅದೇ ತರ್ತರಿಯಾಗಿರ್ಬೇಕಾ ಸಣ್ಣಗಿರ್ಬೇಕಾ?
ಸಣ್ಣದಾಗಿ.
ಓಕೆ.
ನೋಡಿ, ಈ ಥರ ಮೆಣಸಿನ್ಕಾಯಿನ ರುಬ್ಕೊಂಡು ಬಂದಿರೋದು, ನೀರು ಹಾಕದೆ ರುಬ್ಕೊಂಡು ಬಂದಿರೋದು.
ಹೌದು.
ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ.
ಹಾಂ
ಅದನ್ನು ಪಕ್ಕಕ್ಕಿಟ್ಬಿಟ್ಟು ಇಲ್ಲಿ ಇವಾಗ ನೆನೆಸಿರೋ ಸಬ್ಬಕ್ಕಿ ಇರುತ್ತಲ್ಲ, ಇದನ್ನು ಹಾಕ್ಕೊಳ್ಳೋಣ.
ಹಾಂ ಹಾಂ. ಓಕೆ.
ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ.
ಓಕೆ.
ಇವಾಗ ಉಪ್ಪು ಹಾಕೊಂಡ ನಂತರ ನೀಟಾಗಿ ಕಿವುಚ್ಕೋಬೇಕು ಆಶಾ.
ಓಕೆ.
ಎಲ್ಲ ನೀಟಾಗಿ ನಾವು ಚಪಾತಿ ಎಲ್ಲ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಚೆನ್ನಾಗಿ ಕಿವುಚಿ ಕಿವುಚಿ ಕಲಿಸ್ಬೇಕು ಇದನ್ನು.
ಹ್ಞೂ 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 ಹ್ಞೂ. ಓಕೆ.
ಯಾಕಂದರೆ ಚೆನ್ನಾಗಿ ಬೈಂಡ್ ಆಗಬೇಕು.
ಹ್ಞೂ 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 ಹ್ಞೂ.
ನೋಡಿ, ಖಾರ ಮುಂಚೆನೇ ಹಾಕೋಬೇಡಿ, ಯಾಕಂದರೆ ಖಾರ ಮುಂಚೆನೇ ಹಾಕ್ಕೊಂಡು ಕಿವುಚ್ಕೊಂಡಿದ್ರೆ ಆಶಾ ಕೈಯೆಲ್ಲ ಖಾರ ಆಗುತ್ತೆ, ಆಮೇಲೆ ಉರಿ ಬರುತ್ತೆ.
ಹ್ಞೂ.
ಯಾಕಂದರೆ ಹಸಿಮೆಣಸಿನ್ಕಾಯಿ ಅಲ್ಲ.
ಓಕೆ. ಹ್ಞೂ ಹ್ಞೂ
ನೋಡಿ, ನೀಟಾಗಿ ಈ ಥರ ಮಿತ್ಕೋಬೇಕು. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ಮುದಿತೀವಿ, ಎಷ್ಟು ಸಾಫ್ಟ್ ನಾವು ಈ ಸಬ್ಬಕ್ಕಿ ಹಿಟ್ಟನ್ನು ಮಾಡ್ಕೋತೀವಲ್ಲ ಆಶಾ, ಅಷ್ಟೇ ಚೆನ್ನಾಗಿ ನಮ್ಮದು ಹಪ್ಪಳ ಬರುತ್ತೆ.
ಹ್ಞೂ. ಓಕೆ.
ತುಂಬ ಯೂನಿಕು, ತುಂಬ ಡಿಫ್ರೆಂಟ್ ಇದು. ಇದು ಜಾಸ್ತಿ ಆಶಾ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಾಡ್ತಾರೆ ಇದು.
ಹ್ಞೂ. ಹ್ಞೂ
ಯಾಕಂದರೆ ಫಾಸ್ಟಿಂಗುಕ್ಕೆ ಜನ ಸುಮಾರು ವೆರೈಟೀಸ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ನೋಡಿ.
ಸೊ ನೋಡಿ, ಇವಾಗ ಇದು ತುಂಬ ಚೆನ್ನಾಗಿ ನೆಂದಿದೆ ಅಲ್ಲ ಆಶಾ, ಇವಾಗ ಕೈಯಲ್ಲಿ ನೆಂದಿದೆ ಹಿಟ್ಟು ಇವಾಗ ಇದು, ಯಾಕಂದರೆ ಚೆನ್ನಾಗಿ ಮಿದ್ದಿದ್ದೀವಿ.
ಹೌದು. ಹೌದು.
ಸೊ ಕೈಯಲ್ಲಿನೇ ಹಿಟ್ಟು ನೆನೆಯೋ ತನಕ ನಾವು ಮಿತ್ಕೋಬೇಕು.
ಓಕೆ, ಎಲ್ಲ ಸೇರಿ ಕೂಡ್ಕೊಂಡಿದೆ ನೋಡಿ ನೀಟಾಗಿ ಇವಾಗ.
ಹೌದು ಹೌದು.
ಹಾಂ.
ಇವಾಗ ನಾವು ನೆಕ್ಸ್ಟ್ ಇದಕ್ಕೆ ಇವಾಗ ನಾವೇನು ರುಬ್ಕೊಂಡು ಬಂದಿದ್ದೀವಲ್ಲ ಹಸಿಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಳ್ಳೋಣ.
ಓಕೆ. ಓಕೆ.
ಸೊ ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಇವಾಗ ಕೆಂಪು ಖಾರದ ಪುಡಿ ಹಾಕ್ಕೋಬೋದು.
ಹ್ಞೂ, ಈ ಟೈಮಲ್ಲಿ.
ಸೊ ಹೌದು, ಇಲ್ಲ ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ನಾವು ಪ್ಲೇನೇ ಮಾಡ್ತೀನಿ ಅಂದರೆ ಇನ್ನೂ ಒಳ್ಳೆಯದು, ಪ್ಲೇನೇ ಮಾಡ್ಬೋದು.
ಹ್ಞೂ. ಓಕೆ.
ಸೊ ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಹಾಕೊಂಡ ನಂತರ ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇನು ಜಾಸ್ತಿ ಇವಾಗ ಮಿದಿಯೋದು ಬೇಕಾಗಿಲ್ಲ ಆಶಾ, ಪರ್ಫೆಕ್ಟಾಗಿ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ.
ಹ್ಞೂ, ಕಲರ್ ನೋಡಿ ಎಷ್ಟು ಚೆನ್ನಾಗೈತೆ.
ಇದು ನೀಟಾಗಿ ಕರೆ ಮಸಾಲೆ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ ಆಶಾ.
ಹ್ಞೂ, ಹೌದು.
ಸೊ ನೋಡಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಟೈಮಲ್ಲಿ ಈ ಥರ ನಾವೊಂದು ರೆಸಿಪಿನ ಮಾಡ್ಬೋದು. ಮಾಡಿಬಿಟ್ಟು ವರ್ಷಾನುಗಟ್ಲೆನೂ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು.
ಓಕೆ.
ಸೊ ನೋಡಿ, ಈ ಥರ ನೀಟಾಗಿ ಉಂಡೆ ಆಗೋ ತನಕ ಮಸಾಲೆ ಹಾಕಿದ ನಂತರನೂ ಕೂಡ ನಾವು ಈ ಥರ ನಾದ್ಕೋಬೇಕು.
ಹೌದು. ಹ್ಞೂ
ನೋಡಿ, ಈ ಥರ ಮಿತ್ಕೊಂಡ ನಂತರ ಇವಾಗ ಇದನ್ನು ನಾವು ಸಿಲಿಂಡ್ರಿಕಲ್ ಶೇಪಲ್ಲಿ ಉಂಡೆಗಳನ್ನ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಎಲ್ಲದನ್ನು ನಾವು ಇದೇ ಥರ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ ಆಶಾ, ಇದನ್ನು ಪಕ್ಕಕ್ಕಿಡೋಣ.
ಹ್ಞೂ. ಓಕೆ.
ನೋಡಿ, ಇಲ್ಲಿ ಇವಾಗ ಚಕ್ಲಿ ಹೋಳನ್ನು ತಗೊಂಡ ತಗೊಳ್ಳೋಣ. ನಾವು ನಾರ್ಮಲಾಗಿ ಚಕ್ಲಿ ಎಲ್ಲ ಮಾಡ್ಕೋತೀವಿಲ್ಲ ಆ ಥರ.
ಹ್ಞೂ. ಓಕೆ.
ಇದಕ್ಕೂ ಲೈಟಾಗಿ ಎಣ್ಣೆ ಹಚ್ಕೊಳ್ಳೋಣ, ಯಾಕಂದರೆ ಸಬ್ಬಕ್ಕಿ ಮತ್ತು ಆಲೂಗಡ್ಡೆ ಸ್ಟಿಕ್ಕಿ ಇರುತ್ತಲ್ಲ ಅದಕ್ಕಂಥೇಳಿ.
ಹಾಂ ಹಾಂ ಹಾಂ. ಹೌದು.
ಜಾಸ್ತಿ ಇಲ್ಲ, ಸುಮ್ಮನೆ ಲೈಟಾಗಿ ನೋಡಿ, ಇಷ್ಟೇ ಲೈಟಾಗಿ ಹಚ್ಕೊಳ್ಳೋಣ.
ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ
ನೋಡಿ, ಇವಾಗ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಈ ಥರ ಲಾಕ್ ಮಾಡ್ಕೊಂಡ ನಂತರ ಇವಾಗ ನಾವು ಇದು ಉಳ್ಳೆಗಳನ್ನ ಮಾಡ್ಕೊಂಡಿದ್ವಲ್ಲ ಆಶಾ, ಈ ಉಳ್ಳೆಗಳನ್ನ ಇದ್ರ ಒಳಗಡೆ ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಈ ಥರ ನೋಡಿ, ಒಂದರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟು ಹಾಕ್ಕೊಳ್ಳಿ.
ಓಕೆ. ಹ್ಞೂ
ಯಾಕಂದರೆ ಇದು ಈ ಥರ ಉಳ್ಳೆಗಳು ಮಾಡಿಬಿಟ್ಟು ಮೇಲ್ಗಡೆ ಮುಚ್ಚಿಬಿಟ್ಟು ಒಂದು ಆಗೋ ತನಕ ಆಶಾ ನೀಟಾಗಿ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದನ್ನು ಹೀಗೆ ಗಾಳಿಗೆ ಬಿಡಬಾರ್ದು.
ಬಟ್ಟೆ ಒಣ ಹಾಕ್ಬೇಕಾ ಮೇಲೆ?
ಮೇಲ್ಗಡೆ ಒಂದು ಹಸಿ ಬಟ್ಟೆನ ಅಥವಾ ಒಂದು ಪ್ಲೇಟನ್ನು ಮುಚ್ಚಿಬಿಡಿ, ಯಾಕಂದರೆ ಗಾಳಿ ಹೋಗಿಬಿಟ್ಟು ಡ್ರೈ ಆಗುತ್ತೆ.
ಓಕೆ. ಹ್ಞೂ ಹ್ಞೂ.
ನೋಡಿ, ಇವಾಗ ಈ ಥರ ಹಾಕೊಂಡ ನಂತರ ಇದನ್ನು ಲಾಕ್ ಮಾಡ್ಕೊಳ್ಳೋಣ.
ಓಕೆ.
ನೋಡಿ, ಇದನ್ನು ಈ ಥರ ಲಾಕ್ ಮಾಡ್ಕೊಳ್ಳೋಣ. ತುಂಬ ದಿಢೀರಂತ ಆಗುತ್ತೆ, ಇವನ್ ಬ್ಯಾಚ್ಲರು ಕೂಡ ಮಾಡ್ಕೋಬೋದು, ಅಷ್ಟು ಈಸಿ ರೆಸಿಪಿ ಇದೆ.
ಹೌದು.
ಇವಾಗ ನಾವು ಇದನ್ನು ಒಂದು ಪ್ಲೇಟ್ ಮೇಲೆ ನಾವು ಈ ಥರ ಚಕ್ಲಿನ ಹಾಕ್ಕೋಬೋದು ಆಶಾ.
ಹ್ಞೂ ಹ್ಞೂ ಓಕೆ.
ನಿಮಗೆ ಎಷ್ಟು ರೌಂಡ್ ಬೇಕೋ ಅಷ್ಟು ರೌಂಡಲ್ಲಿ ಹಾಕ್ಕೋಬೋದು. ನೋಡಿ, ಎಲ್ಲಿ ಕಟ್ಟಾಗ್ತಾ ಇಲ್ಲ, ಅಷ್ಟು ನೀಟಾಗಿ ಬರ್ತಾಯಿದೆ.
ಹೌದು.
ನೋಡಿ, ಹಿಂಗೆ ಕೆಳಗಡೆ ನೀವು ಮಾಡಿಬಿಟ್ಟು ಮೇಲ್ಗಡೆ ಬಿಸಿಲಿಗೂ ಒಯ್ದು ಹಾಕ್ಬೋದು, ಇಲ್ಲ ಡೈರೆಕ್ಟ್ ಮೇಲ್ಗಡೆ ಬಿಸಿಲಲ್ಲಿ ಕೂಡ ಹಾಕ್ಕೋಬೋದು.
ಓಕೆ. ಹ್ಞೂ
ಟೈಮ್ ಇಲ್ಲ ಅಂದರೆ ಸಂಜೆ ಹೊತ್ತು ನೆರಳಲ್ಲಿ ಹಾಕಿಬಿಟ್ಟು ಆಮೇಲೆ ಬಿಸಿಲಿಗೂ ಕೂಡ ಹಾಕ್ಬೋದು.
ಬೆಳಗ್ಗೆ ತಗೊಂಡೋಗಿ ಹಾಕೋಬೋದಲ್ವಾ?
ಹೌದೌದು.
ಓಕೆ.
ಸೊ ಇವಾಗ ನಾವು ಇದನ್ನು ಇದೇ ಥರ ಹಾಕ್ಕೊಂಡು ಬಿಸಿಲಿಗೆ ಹಾಕೋಣ ಅಂತೆ. ನೋಡಿ, ತುಂಬ ಬೇಗ ಆಗುತ್ತೆ, ಫಾಸ್ಟಾಗಿ ಆಗುತ್ತೆ. ಚಿಕ್ಕದ್ದು ದೊಡ್ಡದು ನಿಮ್ಗೆ ಹೆಂಗೆ ಬೇಕು ಹಂಗೆ ಹಾಕ್ಕೋಬೇಕು. ನೋಡಿ, ಇದನ್ನು ನೀಟಾಗಿ ಇದೇ ಥರ ಹಾಕ್ಕೋಬೇಕು, ಒಂದ್ರ ಮೇಲೆ ಒಂದು ಹಾಕ್ಕೋಬಾರ್ದು. ಇಲ್ಲಾಂದರೆ ಏನಾಗುತ್ತಂದರೆ ಶಾ, ಕರಿಬೇಕಾದ್ರೆ ಮಧ್ಯದಲ್ಲಿ ಹಸಿ ಉಳಿಯುತ್ತೆ.
ಹ್ಞೂ ಓಕೆ.
ನೋಡಿ, ನೀಟಾಗಿ ಈ ಥರ ನಿಮಗೆ ಎಷ್ಟು ಸುತ್ತು ಬೇಕೋ ಅಷ್ಟು ಸುತ್ತು ನೀವು ಇಲ್ಲಿ ಮಾಡ್ಕೋಬೋದು.
ಆದರೆ ಸಪ್ರೇಟೇ ಹಾಕ್ಕೋಬೇಕು, ಪದರ ಪದರ.
ಹೌದೌದು. ನೋಡಿ, ಈ ಥರ ನಾವು ಟೋಟಲಾಗಿ ಚಕ್ಲಿ ಹೆಂಗೆ ಹಾಕೋತೀವಲ್ಲ ಅದೇ ಥರ.
ಓಕೆ. ಹಾಂ ಹಾಂ ಹಾಂ.
ಆಮೇಲೆ ನೀಟಾಗಿ ಇಲ್ಲಿ ಕ್ಲೋಸ್ ಮಾಡ್ಕೊಳ್ಳಿ.
ಓಕೆ.
ನೋಡಿ, ನಾವೆಲ್ಲದೂ ಇದೇ ಥರ ಹಾಕ್ಕೊಳ್ಳೋಣ.
ಹ್ಞೂ
ಇವಾಗ ನೋಡಿ, ಡೈರೆಕ್ಟಾಗಿ ಕೂಡ ನೀವು ಒಂದು ಬಟ್ಟೆ ಮೇಲೆ ಈ ಥರ ಚಕ್ಲಿನ ಹಾಕ್ಕೋಬೋದು. ನೋಡಿ, ಇದು ಈ ಥರ ಹಾಕಿ ರಾತ್ರಿ ನೀವು ಅಕಸ್ಮಾತ್ ನೆರಳದಲ್ಲಿ ಹಾಕಿಬಿಟ್ಟು ಬೆಳಗ್ಗೆ ತಂದು ಬಿಸಿಲಿಗೆ ಹಾಕಿಬಿಡಿ.
ಹ್ಞೂ
ಎರಡು ದಿವಸ ಚೆನ್ನಾಗಿದು ಒಣಗಬೇಕು.
ಹೌದು.
ಸೊ ಎಲ್ಲದೂ ನಾವು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ. ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಬಂದಿದ್ದೀವಿ. ಇದು ಚೆನ್ನಾಗಿ ಎರಡು ದಿನ ಒಣಗಿಸ್ಕೊಂಡು ಬರೋಣ.
ನೋಡಿ, ಇಲ್ಲಿ ಸಬ್ಬಕ್ಕಿ ಆಲೂಗಡ್ಡೆದು ಸಂಡಿಗೆನ ಒಣಗಿಸ್ಕೊಂಡು ಬಂದಿದ್ದೀವಿ. ಎರಡು ದಿವಸದಲ್ಲಿನೇ ಒಣಗಿದೆ, ಅಷ್ಟು ಬಿಸಿಲಿದೆ. ಸೊ ಚೆನ್ನಾಗಿದು ಬಿಸಿಲಲ್ಲಿ ಒಣಗಿದೆ. ಸೊ ಇದಕ್ಕೆ ನೀವು ಸಬ್ಬಕ್ಕಿದ್ದು ಕಾಟಿ ಶೇವನು ಅನ್ಬೋದು, ಸಂಡಿಗೆನೂ ಅನ್ಬೋದು, ಚಕ್ಲಿನೂ ಅನ್ಬೋದು, ಉಪವಾಸಕ್ಕೂ ಆಗುತ್ತೆ.
ಓಕೆ.
ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ನುವಂಥದ್ದು ಇವತ್ತೊಂದು ಈ ಸಮ್ಮರ್ ಸ್ಪೆಷಲ್ ರೆಸಿಪಿ ಅಂತಲೂ ಅನ್ಕೋಬೋದು. ಸೊ ಇವಾಗ ಮಹಾಶಿವರಾತ್ರಿ ಎಲ್ಲ ಬರುತ್ತಲ್ಲ ಆಶಾ, ಆ ಟೈಮಲ್ಲಿ ಕೂಡ ನಾವು ಇದನ್ನು ಕರ್ಕೊಂಡು ತಿನ್ಕೋಬೋದು.
ಹ್ಞೂ ಹೌದು. ಹ್ಞೂ ಹ್ಞೂ
ಇವಾಗ ಇದನ್ನು ಕರಿಯೋಣ, ಯಾವ ಥರ ಆಗುತ್ತೆ ಅಂತ ನೋಡೋಣ ಬನ್ನಿ.
ಓಕೆ.
ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆಗಾನ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾವು ಮಾಡ್ಕೊಂಡಿರೋಂಥ ಚಕ್ಲಿನ ಹಾಕ್ಕೊಳ್ಳೋಣ.
ಹಾಂ. ಓಕೆ.
ನೋಡಿ, ಒಂದೇ ಸರ್ತಿ ಎರಡು ಮೂರು ಹಾಕೋಬೋದು. ತುಂಬ ಬೇಗ ಅರಳುತ್ತೆ ಆಶಾ ಇದು.
ಹೌದು, ಚಕ್ಲಿ ಹಪ್ಪಳ.
ಹೌದು, ಚೆನ್ನಾಗಿ ಎಣ್ಣೆ ಕಾಯಿಸಿ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ಇದನ್ನು ಕರ್ಕೋಬೇಕು.
ಹ್ಞೂ. ಓಕೆ.
ನೋಡಿ, ಚೆನ್ನಾಗಿ ಹಿಟ್ಟು ನಾವು ಇದನ್ನು ಮಾಡಿದ್ವಲ್ಲ, ಮಿದ್ದಿದ್ದೀವಲ್ಲ ಆಶಾ, ಹಾಗಾಗಿ ಬೇಗ ಆಗುತ್ತೆ.
ಹ್ಞೂ.
ಆಯ್ತು, ಇದು ಇಷ್ಟೇ. ನೋಡಿ, ಒಂದಕ್ಕೆ ಎರಡು ಡಬಲ್ ಆಗಿದೆ.
ಹೌದು.
ಇದನ್ನು ಬೇಗ ಬೇಗ ತಕ್ಕೊಳ್ಳೋಣ, ಇಲ್ಲ ಅಂದರೆ ಇಲ್ಲೇ ತುಂಬ ಜಾಸ್ತಿ ಕೆಂಪಾಗ್ಬಿಡುತ್ತೆ.
ಹ್ಞೂ ಹ್ಞೂ
ನೋಡಿ, ಮತ್ತೆ ಅದೇ ಥರ ಹಾಕ್ಕೊಂಡು ಕರ್ಕೋಬೇಕು. ಇವಾಗ ಶಿವರಾತ್ರಿ ಫಾಸ್ಟಿಂಗಲ್ಲಿ ಎಲ್ಲನೂ ಕೂಡ ಅಥವಾ ನಾರ್ಮಲ್ ಏಕಾದಶಿ ಫಾಸ್ಟಿಂಗಲ್ಲಿ ಇದ್ದಲ್ಲಿ ಕೂಡ ನಾವು ಯಾವ ಥರ ಮಾಡ್ಕೊಂಡು ತಿನ್ನೋದು ಅಂತ ಕೇಳ್ತಾರೆ.
ಹ್ಞೂ
ಆಚೆಯಿಂದ ಬಂದಾಗ ಸಬ್ಬಕ್ಕಿ ನೆನೆಸಿಲ್ಲ, ಏನಾದರೆ ತಿನ್ನಬೇಕು ಅನಿಸಿದಾಗ ಈ ಥರ ನೀವು ಒಂದು ಸ್ವಲ್ಪ ಒಂದೆರಡು ಚಕ್ಲಿನ ಈ ಥರ ಕರ್ಕೊಂಡು ಒಂದು ಗ್ಲಾಸ್ ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಆಶಾ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಜಾಸ್ತಿ ಎಣ್ಣೆ ಎಳ್ಕೊಳ್ಳಲ್ಲ.
ಹೌದು
ನೋಡಿ, ಇದನ್ನು ತಕ್ಕೊಳ್ಳೋಣ. ನೋಡಿದ್ರಲ್ಲ ಎಷ್ಟು ಡಿಫ್ರೆಂಟ್ ಆಗಿದೆ, ತುಂಬ ಯುನೀಕ್ ಆಗಿದೆ ಈ ರೆಸಿಪಿ. ಇವಾಗ ಇದನ್ನು ಆರಿದ ನಂತರ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ಬಿಸಿ ಎಣ್ಣೆಯಲ್ಲಿ ನೀವು ಸಡನ್ನಾಗಿ ಮುಟ್ಟಿದರೆ ಇದು ಒಂದು ಸ್ವಲ್ಪ ಹೊತ್ತು ಬಿಸಿ ಇರುತ್ತೆ, ಆವಾಗ ಕೈ ಸುಡುತ್ತೆ ಅಥವಾ ಇಮಿಡಿಯೇಟಾಗಿ ಬಾಯಲ್ಲಿ ಹಾಕ್ಕೊಂಡ್ರೆ ಬಾಯಿ ಸುಡುತ್ತೆ.
ಹೌದು. ಹ್ಞೂ ಹ್ಞೂ
ಇದು ಒಂದು ನಿಮಿಷ ನಾವು ಇದನ್ನು ಒಂದು ಸ್ವಲ್ಪ ತಣ್ಣಗಾಕೋಕೆ ಬಿಡೋಣ.
ಓಕೆ.
ನೋಡಿ, ಇದು ಚಕ್ಲಿ ಇವಾಗ ಕರ್ದಾಗಿದೆ ಅಲ್ಲ ಆಶಾ.
ಹ್ಞೂ
ಇದನ್ನು ಮುಂಚೆ ಕರಿಯೋಕ್ಕಿಂತ ಮುಂಚೆ ಇಲ್ಲಿ ನೀವು ನೋಡ್ಬೋದು, ಕರಿಯಾನ ಇದನ್ನು ನೋಡ್ಬೋದು, ಈ ಸೈಜಲ್ಲಿ ಡಬಲ್ ಆಗಿರುತ್ತೆ ಚಕ್ಲಿನ.
ಹೌದು. ಹ್ಞೂ ಹ್ಞೂ
ಸೊ ನೀವು ಈ ಥರ ಮಾಡಿ ವರ್ಷಾನುಗಟ್ಲೆನೂ ಇಟ್ಕೋಬೋದು. ಇದು ನೋಡಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಪುಡಿ ಪುಡಿಯಾಗಿದೆ. ಯಾಕಂದರೆ ಸಬ್ಬಕ್ಕಿ ತುಂಬ ಚೆನ್ನಾಗಿ ನೆಂದಿತ್ತಲ್ಲ.
ಹೌದು, ನೆಂದಿತ್ತು ಮತ್ತು ಚೆನ್ನಾಗಿ ಇದಾಗಿತ್ತಲ್ಲ ಪ್ರತಿ.
ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಇಲ್ಲ, ಸ್ವಲ್ಪ ಆದರೆ ಎಣ್ಣೆ ನೋಡಿ, ಎಲ್ಲಿ ಎಣ್ಣೆ ಅಂಶ ಅನ್ನೋದೇ ಇಲ್ಲ. ನೋಡಿ, ಸ್ವಲ್ಪ ಎಣ್ಣೆ ಕಾಣ್ತಾ ಇಲ್ಲ, ಇಲ್ಲಿ ನೀವು ನೋಡ್ಬೋದು, ಆಯಿಲೇ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ಸೊ ಈ ಥರನೂ ನಾವೊಂದು ಸಬ್ಬಕ್ಕಿದ್ದು ರೆಸಿಪಿನ ಮಾಡ್ಕೋಬೋದು. ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಬೇಕಾದ್ರೆ, ಯಾವಾಗಾದರೆ ಅನ್ನ ಸಾಂಬಾರು ಪ್ಯಾಕ್ ಮಾಡಿದಾಗ ಅವ್ರು ಏನಾದರೆ ಈ ಥರ ಸಂಡಿಗೆ ಕೇಳಿದಾಗ ಇದನ್ನು ಡಿಫ್ರೆಂಟಾಗಿ ನೀವು ಸಂಡಿಗೆಯನ್ನು ಅವರಿಗೆ ಕರೆದ್ಬಿಟ್ಟು ಕೊಡ್ಬೋದು.
ಹೌದು.
ಇಲ್ಲ ನೀವು ಬೆಳಗ್ಗೆ ಟೈಮ್ ಇಲ್ಲ ಅಂದರೆ ನೀವು ಸಂಜೆ ಕರೆದುಬಿಟ್ಟು ಆರಿದ ನಂತರ ಏರ್ ಟೈಟ್ ಕಂಟೈನರಲ್ಲಿ ಇಟ್ಟರೆ ಮೂರು ದಿವಸನೂ ಸಾಫ್ಟ್ ಆಗಲ್ಲ, ಇದೇ ಥರ ಇರುತ್ತೆ.
ಹ್ಞೂ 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 ಓಕೆ.
ಸೊ ಈ ಥರ ಒಂದು ಹೊಸದಂಥ ಒಂದು ಚಕ್ಲಿನ ನಾವು ಮಾಡ್ಕೊಂಡಿದ್ದೀವಿ. ಇದನ್ನ ನೋಡೋಣ ಟೇಸ್ಟ್ ಹೆಂಗಾಗಿದೆ ಅಂತ. ಬಾಯಲ್ಲಿ ಕುರುಕುರು.
ಹ್ಞೂ ಕ್ರಿಸ್ಪಿಯಾಗಿ ಪ್ರತಿಭಾ, ತುಂಬಾ ಚೆನ್ನಾಗಾಗಿದೆ.
ಹ್ಞೂ ಚೆನ್ನಾಗಾಗೈತಾ?
ಈ ಮಕ್ಕಳಿಗೆ ಆಚೆಯಿಂದ ತಂದ್ಕೊಡೋದೇ ಬೇಕಾಗಲ್ಲ, ಮನೆಯಲ್ಲೇ ತಿಂತಾರೆ ಅವರು.
ಹೌದು, ಒಂದೇ ಥರ ಚಕ್ಲಿ ತಿಂದೂ ಬೇಜಾರಾಗಿರುತ್ತೆ.
ಹ್ಞೂ
ಸೊ ಈ ಥರನೂ ನಾವು ಮಾಡ್ಕೋಬೋದು. ಇವತ್ತಿನ ಈ ಚಕ್ಲಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Wishful Aduge Maneಗೆ. Thank you.
thank you.